ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಅಕ್ಕ, ಮೊದಲನೇ ಬಾರಿ ಭಾಗವತ ಪ್ರವಚನ ನಡೆದಿತ್ತಲ್ಲ, ಅದರ ಕತೆ ಹೇಳ್ತೀಯಾ?
ಶ್ರೀಕೃಷ್ಣ ಪರಮಾತ್ಮ ಪರಂಧಾಮಕ್ಕೆ ಹೋಗಿ ಮೂವತ್ತು ವರ್ಷಗಳ ನಂತರ ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜನಿಗೆ ಭಾಗವತದ ಪ್ರವಚನ ಮಾಡಿದ್ದಾರೆ.
ಅಕ್ಕ, ಪರೀಕ್ಷಿತ ಮಹಾರಾಜರು ಯಾರು?
ಪರೀಕ್ಷಿತ ಮಹಾರಾಜ ಅರ್ಜುನನ ಮೊಮ್ಮಗ. ಅರ್ಜುನನ ಮಗನಾದ ಅಭಿಮನ್ಯು ಮತ್ತು ಉತ್ತರೆಯ ಮಗನೇ ಪರೀಕ್ಷಿತ ಮಹಾರಾಜ. ಪಾಂಡವರ ನಂತರ ಪರೀಕ್ಷಿತ ಮಹಾರಾಜನಾಗುತ್ತಾನೆ. ಒಂದು ಸಲಿ ಪರೀಕ್ಷಿತ ಮಹಾರಾಜ ಕಾಡಿಗೆ ಹೋಗ್ತಾನೆ. ಅವನಿಗೆ ಆಗ ತುಂಬಾ ಬಾಯಾರಿಕೆ ಆಗತ್ತೆ. ಅವನಿಗೆ ಹತ್ರದಲ್ಲೇ ಒಂದು ಆಶ್ರಮ ಕಾಣಿಸುತ್ತೆ. ಅವನು ಆ ಆಶ್ರಮಕ್ಕೆ ಹೋಗ್ತಾನೆ. ಅದು ಶಮೀಕ ಮಹರ್ಷಿಗಳ ಆಶ್ರಮವಾಗಿರುತ್ತದೆ. ರಾಜ ಆಶ್ರಮದ ಒಳಗೆ ಹೋಗುತ್ತಾನೆ. ಅವನು ಹೋದಾಗ ಶಮೀಕ ಮಹರ್ಷಿಗಳು ಕಾಣಿಸ್ತಾರೆ. ಅವರ ಹತ್ತಿರ ನೀರು ಕೊಡಿ ಎಂದು ಕೇಳ್ತಾನೆ. ಆದರೆ ಶಮೀಕ ಮಹರ್ಷಿಗಳು ಧ್ಯಾನಮಗ್ನರಾಗಿರೋದ್ರಿಂದ ಅವನಿಗೆ ಉತ್ತರಿಸುವುದೇ ಇಲ್ಲ. ಇದರಿಂದ ಕೋಪಗೊಂಡ ರಾಜನು ಅಲ್ಲೇ ಹತ್ರದಲ್ಲಿ ಬಿದ್ದಿರೋ ಸತ್ತು ಬಿದ್ದಿರೋಂಥ ಹಾವನ್ನ ತಗೊಂಡು ಶಮೀಕ ಮಹರ್ಷಿಗಳ ಕತ್ತಿಗೆ ಹಾಕಿ ಅವನು ಅಲ್ಲಿಂದ ವಾಪಸ್ ಹೋಗುತ್ತಾನೆ.
ಅಕ್ಕ, ಆಮೇಲೆ ಏನಾಗುತ್ತೆ?
ರಾಜ ಆಶ್ರಮದಿಂದ ಹೋದ ನಂತರ ಶಮೀಕ ಮಹರ್ಷಿಗಳ ಮಗ ಬರ್ತಾನೆ ಅಲ್ಲಿಗೆ. ಅವನು ಬಂದು ತನ್ನ ತಂದೆಯ ಮೇಲೆ ಸತ್ತು ಬಿದ್ದಿರೋಂಥ ಹಾವನ್ನು ನೋಡಿ ತುಂಬಾ ಕೋಪಗೊಳ್ತಾನೆ. ಇದೇ ಕೋಪದಿಂದ ಅವನು, ನನ್ನ ತಂದೆಯ ಕತ್ತೆಗೆ ಯಾರು ಈ ಸತ್ತಿರುವಂಥ ಹಾವನ್ನ ಹಾಕಿದ್ದಾರೋ ಅವರು ಇನ್ನು ಏಳು ದಿನದಲ್ಲಿ ತಕ್ಷಕ ಎಂಬ ಹಾವು ಅವರಿಗೆ ಕಚ್ಚಿ ಅವನು ಸತ್ತು ಹೋಗ್ಲಿ ಎಂದು ಶಾಪವನ್ನ ಕೊಡುತ್ತಾರೆ. ಶಮೀಕ ಮಹರ್ಷಿಗಳು ಧ್ಯಾನದಿಂದ ಎದ್ದ ತಕ್ಷಣ ಅವರಿಗೆ ಶಾಪದ ವಿಷಯ ಗೊತ್ತಾಗುತ್ತದೆ. ಈ ಶಾಪದ ವಿಷಯವು ಪರೀಕ್ಷಿತ ಮಹಾರಾಜನಿಗೆ ತಿಳಿಸುವಂತೆ ಅವರು ಮಾಡುತ್ತಾರೆ.
ಅಕ್ಕ, ಪರೀಕ್ಷಿತ ಮಹಾರಾಜನಿಗೆ ಶಾಪದ ವಿಷಯ ಗೊತ್ತಾದ ಮೇಲೆ ಏನ್ ಮಾಡ್ತಾನೆ?
ಪರೀಕ್ಷಿತ ಮಹಾರಾಜನಿಗೆ ಶಾಪದ ವಿಷಯ ಗೊತ್ತಾಗಿದ ತಕ್ಷಣ ಅವನಿಗೆ ಅವನ ತಪ್ಪಿನ ಅರಿವಾಗುತ್ತದೆ. ಅವನು ತುಂಬಾ ಬೇಜಾರು ಮಾಡ್ಕೊತಾನೆ. ಅವನು ಈ ಏಳು ದಿವಸಗಳಲ್ಲಿ ನಾನೇನಾದರೂ ಸಾಧನೆ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಎಲ್ಲ ಋಷಿಗಳ ಹತ್ರ ಹೋಗಿ ಮಾತಾಡ್ತಾನೆ. ಮಾತಾಡಿದಾಗ ಎಲ್ಲ ಋಷಿಗಳು ಭಾಗವತ ಸಪ್ತಾಹದ ಪ್ರವಚನ ಮಾಡಿಸು ಅಂತ ಹೇಳ್ತಾರೆ. ಶುಕಾಚಾರ್ಯರು ಭಾಗವತದ ಪ್ರವಚನ ಮಾಡಲು ಸಿದ್ಧರಾಗ್ತಾರೆ. ಅಷ್ಟೊತ್ತಿಗೆ ದೇವಾನ್ ದೇವತೆಗಳು ಅಮೃತವನ್ನ ತಗೊಂಡು ಬಂದು ಹೇಳ್ತಾರೆ, ಪರೀಕ್ಷಿತ ಮಹಾರಾಜ, ನೀನು ಅಮೃತವನ್ನು ಕುಡಿದ್ರೆ ಸಾವನ್ನೇ ಗೆಲ್ಲಬಹುದು ಅಂತ.
ಅಕ್ಕ, ಹೌದಲ್ವಾ? ಪರೀಕ್ಷಿತ ಮಹಾರಾಜರು ಅಮೃತನ ಕುಡಿದು ಸಾವನ್ನ ಗೆಲ್ಬೋದಲ್ವಾ?
ಹೌದು, ಪರೀಕ್ಷಿತ ಮಹಾರಾಜನ್ಗೆ ಈಗ ಅಮೃತನ ಅಥವಾ ಭಾಗವತ ಸಪ್ತಾಹವೆಂಬ ಎರಡು ಆಯ್ಕೆ ಬರುತ್ತೆ. ಈಗ ಅವನು ಇವೆರಡರಲ್ಲಿ ಒಂದನ್ನ ಆಯ್ಕೆ ಮಾಡ್ಬೇಕಾಗತ್ತೆ. ಆಗ ಪರೀಕ್ಷಿತ ಮಹಾರಾಜ ತುಂಬಾ ಯೋಚನೆ ಮಾಡಿ ಹೇಳ್ತಾನೆ, ನನಗೆ ಅಮೃತವನ್ನ ಕುಡಿದು ಸಾವನ್ನ ಗೆಲ್ಲೋಕ್ಕಿಂತ ಭಾಗವತ ಸಪ್ತಾಹದ ಪ್ರವಚನವನ್ನು ಕೇಳಿ ಮುಕ್ತಿಯನ್ನ ಪಡಿತೀನಿ ಅಂತ. ಇದನ್ನ ಕೇಳಿದಂತ ಶುಕಾಚಾರ್ಯರು ಹೇಳ್ತಾರೆ, ಹೌದು, ಅಮೃತವನ್ನು ಕುಡಿದು ಸಿಗೋ ಅಮೃತದಲ್ಲಿ ಸಿಗುವಂತ ಫಲಕ್ಕಿಂತ ಭಾಗವತದ ಸಪ್ತಾಹದ ಪುರಾಣವನ್ನು ಕೇಳಿ ಪಡೆಯುವಂತ ಫಲವೇ ಜಾಸ್ತಿ. ಆಗ ಶುಕಾಚಾರ್ಯರು ಕಲಿಯುಗದಲ್ಲಿ ಮೊದಲನೇ ಬಾರಿಗೆ ಭಾದ್ರಪದ ಮಾಸದ ನವಮಿಯಿಂದ ಹುಣ್ಣಿಮೆಯವರೆಗೆ ಭಾಗವತ ಸಪ್ತಾಹದ ಪ್ರವಚನವನ್ನು ಮಾಡುತ್ತಾರೆ.
ಅಕ್ಕ, ಪರೀಕ್ಷಿತ ಮಹಾರಾಜನಿಗೆ ಆ, ಭಾಗವತ ಸಪ್ತಾಹವನ್ನು ಕೇಳಿ ಏನ್ ಲಾಭ ಸಿಗತ್ತೆ?
ಪರೀಕ್ಷಿತ ಮಹಾರಾಜನು ಭಾಗವತ ಸಪ್ತಾಹದ ಪ್ರವಚನ ಕೇಳ್ತಾನೆ. ಇದರಿಂದ ಅವನಿಗೆ ತುಂಬಾ ಲಾಭ ಆಗತ್ತೆ. ಅವನಿಗೆ ಮರಣದ ಸಂಕಟವೇ ಸಿಗೋದಿಲ್ಲ. ಅದರಿಂದ ಅವನು ಮುಕ್ತಿಯನ್ನ ಪಡೆಯುತ್ತಾನೆ. ಎರಡನೇ ಬಾರಿ ನಡೆದಂತಹ ಭಾಗವತದ ಪ್ರವಚನದ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತೇನೆ. ನಮಸ್ಕಾರ.
ನಮಸ್ಕಾರ.